Anjanadri ಬೆಟ್ಟದಲ್ಲಿ ನಿಲ್ಲದ ಪೂಜಾ ವಿವಾದ. ಡಿಸಿ ಬಂದ್ರೂ ಅರ್ಚಕರಿಂದ ಪೂಜೆ ಮಾಡಿಸದ ಆಡಳಿತಾಧಿಕಾರಿ. ಅರ್ಚಕ ವಿದ್ಯಾದಾಸ ಬಾಬಾರಿಂದ ಪೂಜೆಯನ್ನ ಮಾಡಿಸೋಕೆ ಅಡ್ಡಿ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಪೂಜೆಯನ್ನ ಮಾಡ್ತಾ ಇರುವಂತ ಬಾಬಾ, ಆದ್ರೆ ಸಿಇಒ ಹಾಗೂ ವಿದ್ಯಾದಾಸ ಬಾಬಾರ ಮಧ್ಯ ವಿವಾದ ಇದೆ. ಅಂಜನಾದ್ರಿಗೆ ನಿನ್ನೆ ಕೊಪ್ಪಳ ಜಿಲ್ಲಾಧಿಕಾರಿ ಸುರೇಶ ಇಟ್ನಾಳ ಭೇಟಿ ಕೊಟ್ಟಿದ್ರು. ದರ್ಶನದ ವೇಳೆ ಬಾಬಾರಿಂದ ಪೂಜೆಯನ್ನ ಮಾಡಿಸಿತ್ತು ಆಡಳಿತ ಮಂಡಳಿ. ಧಾರ್ಮಿಕ ದತ್ತಿ ಇಲಾಖೆಯ ಅರ್ಚಕರನ್ನ ಕರೆತಂದು ಪೂಜೆಯನ್ನ ಮಾಡಿಸಲಾಗಿತ್ತು. ಸಿಇಒ ಪ್ರಕಾಶ್ ರಾವ್ ವಿರುದ್ಧ ಸಿಎಸ್ಕೆ ವಿದ್ಯಾದಾಸ ಬಾಬಾ ದೂರನ್ನ ನೀಡಿದ್ದಾರೆ.
ಫೋಟೋಗ್ರಫಿ ಅಲೌಡ್ ಇದೆಯಾ ಒಳಗಡೆ? ಹಾಂ, ಬೋರ್ಡ್ ಹಾಕಿಲ್ವಾ ನೀವು? ಹಾಕ್ಯಾರ ಸ್ವಾಮೀಜಿ? वो अलाउड नहीं है इधर फोटोग्राफी वीडियोग्राफी नहीं।
बिल्कुल, हम जब यहाँ बैठे हैं उसके बाद आप दूसरे पुजारी को लेकर के यहाँ पूजा करवा रहे हैं, इसलिए वीडियो बना रहे हैं।
आप
हमको भी मालूम, पहले हमने बोर्ड लगाया था वहाँ, फोटोग्राफी not allowed. लेकिन अभी जो आप कर रहे हैं, कोर्ट ऑर्डर के बाद भी जो कर रहे हैं, उसके लिए वीडियो बना रहे हैं।
आप भी करो, पूजा करो आप भी।
नहीं, आप जब भी ये आते हर हमेशा मनमानी करते। साहब जी, हम अधिकार लेकर के आया कोर्ट से, हम इनके दान पर नहीं पल रहा। हम इनके ये समझते जो कि अनुदान में हम दिया है बाबा जी को, और अनुदान के बदौलत बाबा जी चल रहा।
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಯಾಕೆ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಯಾರೂ ಇಲ್ವಾ? ಸ್ವತಃ ಅಧಿಕಾರಿಗಳು ಬಂದ್ರೂ ಯಾಕೆ ಈ ಭಿನ್ನಾಭಿಪ್ರಾಯ?
ಆ, ನೀತಿ ಏನಂತಂದ್ರೆ ಈಗ ಆಂಜನ ಏನು ಆಂಜನೇಯ ಜನ್ಮಸ್ಥಳ ಆದ್ರೂ ಅದು ಅಂಜನಾದ್ರಿ ಪರ್ವತ ಅಂತ ಹೇಳ್ಬೋದು. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆ, ಏನಂದ್ರೆ ಅಂಜನಾದ್ರಿಯಲ್ಲಿ ಮತ್ತು ಹನುಮ ಜನ್ಮಸ್ಥಳ ಇರುವಂತದ್ದು. ಆ ಕಾರಣಕ್ಕಾಗಿ ಅಂಜನಾದ್ರಿಯ ಒಂದು ಪೂಜೆಯ ವಿಚಾರವಾಗಿ ಬಹಳಷ್ಟು ವಿವಾದ ಹುಟ್ಟಿಕೊಂಡಿತ್ತು. ಸ್ವತಃ ಪ್ರಧಾನ ಅರ್ಚಕರಾದಂತ ವಿದ್ಯಾದ ಬಾಬಾ vidyadas ಬಾಬಾ ಅವರು ಹೈಕೋರ್ಟ್ ನ ಮೊರೆ ಹೋಗಿದ್ರು ಮತ್ತು ಸುಪ್ರೀಂ ಕೋರ್ಟ್ ನ ಮೊರೆ ಹೋಗಿದ್ರು. ಸುಪ್ರೀಂ ಕೋರ್ಟ್ ನಲ್ಲಿ ಸ್ವತಃ ಏನಂತಂದ್ರೆ ಆದೇಶ ಆಗಿರುವಂತದ್ದು, ಏನು ವಿದ್ಯಾದಾಸ್ ಬಾಬಾ ಇದ್ರೆ ಅವ್ರಿಗೆ ಪೂಜೆ ಸಲ್ಲಿಸಲು ಸ್ವತಃ ಸುಪ್ರೀಂ ಕೋರ್ಟ್ ಆದೇಶ ಮಾಡಿರ್ತದ್ದು. ಆದ್ರೆ ಇದ್ರು ಸಹ ಆದೇಶ ಮಾಡಿದ್ರು ಸಹ ಇಲ್ಲಿನ ಆಡಳಿತಾಧಿಕಾರಿ ಪ್ರಕಾಶ್ ರಾವ್ ಅವರವರು ಸ್ವತಃ ವಿದ್ಯಾದಾಸ್ ಅವರಿಗೆ ಕಿರುಕುಳ ನೀಡ್ತಾ ಇದ್ದಾರೆ ಅಂತೇಳಿ ಪದೇ ಪದೇ ಆರೋಪ ಕೇಳಿಬಂದಂತದ್ದು. ಸ್ವತಃ ನಿನ್ನೆ ನೂತನ ಜಿಲ್ಲಾಧಿಕಾರಿ ಅಂತ ಏನು ಸುರೇಶ್ ಇಟ್ನಾಳ್ ಅವರು ಏನು ಅಂಜನಾದ್ರಿ ಪತ್ತು ಪರ್ವತಕ್ಕೆ ಬಂದಿದ್ರು ಮತ್ತು ಆಂಜನೇಯ ದರ್ಶನ ಮಾಡಲು ಬಂದಿದ್ರು. ಇಂಥ ಸಂದರ್ಭದಲ್ಲಿ ಆ ಆ ದೇವಸ್ಥಾನದ ಆಡಳಿತಾಧಿಕಾರಿ ಅಂತ ಪ್ರಕಾಶ್ ರಾವ್ ಅವರು ಸ್ವತಃ ಬೇರೆ ಅರ್ಚಕರನ್ನು ಕರ್ಕೊಂಡ್ಬಂದು ಪೂಜೆ ಸಲ್ಲಿಸುವಲ್ಲಿ ಸಲ್ಲಿಸಕ್ಕೆ ಮುಂದಾದ್ರು. ಇಂಥ ಸಂದರ್ಭದಲ್ಲಿ ಸ್ವತಃ ಏನು ಅಂಜನಾದ್ರಿ ಅರ್ಚಕರಂತ ವಿದ್ಯಾದಾಸ್ ಬಾಬಾ ಅದ್ರ ಜೊತೆಗೆ ಸ್ವತಃ ಡಿ ಸಿ ಅವ್ರ ಜೊತೆ ಏನಂದ್ರೆ ಮಾತುಕತೆ ನಡೀತು. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ರಿ, ಏನಾಗ್ತಾ ಇದೆ ಅಂತ ಕೇಳಿದಾಗ, ಇಲ್ಲ ಸ್ವತಃ ಏನಂದ್ರೆ ಇಲ್ಲಿನ ಆಡಳಿತಾಧಿಕಾರಿ ಅಂತ ಪ್ರಕಾಶ್ ಅವರು ಪ್ರತಿದಿನ ಕಿರುಕುಳ ಕೊಡ್ತಾ ಇದ್ದಾರೆ ಮತ್ತು ಅದರ ಜೊತೆಗೆ ಇಲ್ಲಿ ಯಾವುದೇ ರೀತಿಯಿಂದ ಆರತಿ ತಟ್ಟೆ ಇಡ್ತಾ ಇಲ್ಲ. ಅದರ ಜೊತೆಗೆ ದೇವರಿಗೆ ದರ ಏನು ನಾವು ಪೂಜೆ ಸಲ್ಲಿಸ್ತೀವಿ, ಪೂಜೆ ಸಲ್ಲಿಸಿದ ಬಳಿಕ ಆರತಿ ತಟ್ಟೆ ಇಡಬೇಕು, ಆರತಿ ತಟ್ಟೆಯನ್ನು ಇಡ್ತಾ ಇಲ್ಲ. ಮತ್ತು ಅದರ ಜೊತೆಗೆ ನಾನು ಪೂಜೆ ಮಾಡಲು ಬಂದಾಗ ಪದೇ ಪದೇ ನನಗೆ ಅಡ್ಡಿಪಡಿಸುವಂತ ಕೆಲಸ ಪ್ರಕಾಶ್ ಅವರು ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ದೂರನ್ನು ಕೊಟ್ಟಿರೋದು. ಸ್ವತಃ ಪ್ರಕಾಶ್ ಅವರ ವಿರುದ್ಧ ಸ್ವತಃ ಈಗ ಏನಂದ್ರೆ ಏನ ಪೂಜೆ ಅಡ್ಡಿಪಡಿಸ್ತಾ ಇದಾರೆ, ಅಡ್ಡಿಪಡಿಸೋ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ಗೆ ಮತ್ತೆ ನಾನು ಮೊರೆ ಹೋಗ್ತೀನಿ, ಏನ್ ಎಲ್ಲಾ ಪ್ರತಿಯೊಂದು ವಿಡಿಯೋಗಳನ್ನ ನಾನು ಸುಪ್ರೀಂ ಕೋರ್ಟ್ಗೆ ನಾನು ಸಲ್ಲಿಸ್ತೀನಿ ಅಂತೇಳಿ ವಿದ್ಯಾದಾಸ್ ಬಾಬಾ ಹೇಳಿರುವಂತದ್ದು. ಆದ್ರೆ ಏನಿದು ವಿದ್ಯಾದಾಸ್ ಬಾಬಾ ಮತ್ತು ಆಡಳಿತ ಪ್ರಕಾಶ್ ಅವರ ಒಂದು ಒಣ ಪ್ರತಿಷ್ಠೆಗೆ ಇದೀಗ ಭಕ್ತರಿಗೆ ಭಕ್ತರು ಕೂಡ ಹೈರಾಣಾಗಿದ್ದಾರೆ. ಯಾಕಂದ್ರೆ ಇಬ್ಬರು ಕೂಡ ಪ್ರತಿದಿನ ಈ ರೀತಿ ವಿವಾದ ಆಗ್ತಾ ಇದಾವೆ ಆಗ್ತಾ ಇದಾವೆ. ಯಾಕಂದ್ರೆ ಒಂದು ಆರತಿ ತಟ್ಟೆಯನ್ನು ಇಡಲು ಆಡಳಿತಾಧಿಕಾರಿ ಬಿಡ್ತಾ ಇಲ್ಲ, ಅದು ಸ್ವತಃ ಪೂಜೆ ಸಲ್ಲಿಸಲು ಕೂಡ ವಿದ್ಯಾದಾಸ್ ಬಾಬಾ ಅವರನ್ನು ಬಿಡ್ತಾ ಇಲ್ಲ. ಇದ್ರ ಜೊತೆಗೆ ಏನಂದ್ರೆ ಈ ಪ್ರತಿಯೊಂದು ಏನ್ ಅಡ್ಡಿಪಡಿಸಿದ್ರೆ ಆ ವಿಡಿಯೋನ ಸೆರೆ ಹಿಡಿದು ಏನು ಸ್ವತಃ ವಿದ್ಯಾದಾಸ್ ಅವರು ವೈರಲ್ ಮಾಡ್ತಾ ಇದ್ದಾರೆ. ಇವರ ಇಬ್ಬರ ಜಂಜಾಟಕ್ಕೆ ಭಕ್ತರು ಕೂಡ ಹೈರಾಣಾಗಿರೋದು. ಈಗಲಾದ್ರೂ ಜಿಲ್ಲಾಧಿಕಾರಿಗಳು ಗಮನಿಸಿ ಏನ್ ಈ ಪೂಜಾ ವಿವಾದ ಆಗಿದೆ, ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದೆ, ಸ್ವತಃ ವಿದ್ಯಾದಾಸ ಬಾಬಾ ಅವರಿಗೆ ಪೂಜೆ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಮತ್ತು ಏನಾದ್ರೂ ತೊಂದರೆ ಕೊಟ್ರೆ ಅವ್ರಿಗೆ ನಿಜವಾಗ್ಲೂ ಕೂಡ ಕಾನೂನು ಉಲ್ಲಂಘನೆ ಅಂತೇಳಿ ಸ್ಪಷ್ಟವಾದಂತಹ ಆದೇಶ ನೀಡಿದೆ. ಈಗಲಾದ್ರೂ ಆ ಸ್ವತಃ ಏನ ಸುಪ್ರೀಂ ಕೋರ್ಟ್ ಆದೇಶನ ಅಧಿಕಾರಿ.